ಬಂಧುಗಳೇ ನಮಸ್ಕಾರ. Chamaram ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಮ್ಮ ಭಾರತದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಬಹಳ ಆತಂಕಕ್ಕೆ ಒಳಗಾಗಿರುವಂಥ ಮೆಕಾಲೆ ಶಿಕ್ಷಣ ಪದ್ಧತಿ ಕುರಿತು ಮಾತಾಡಕೊಟ್ಟಿದ್ದೀನಿ. ಭಾರತದಲ್ಲಿ ಸ್ವಾತಂತ್ರ್ಯ ನಂತರದಿಂದಲೂ ಸಂಘ ಪರಿವಾರದವರು, ವಿಶೇಷವಾಗಿ ಸಂಘ ಪರಿವಾರದವರು, ಇವತ್ತಿನ ಬಿಜೆಪಿ ಸಂಘ ಪರಿವಾರ ಎಲ್ಲ ಇಟ್ಕೊಳ್ಳೋಣ, ಇವರು ಮೆಕಾಲೆ ಶಿಕ್ಷಣ ಪದ್ಧತಿ ಕುರಿತಂತೆ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಮತ್ತು ಅವರೆಲ್ಲರ ಸಂಪರ್ಕಕ್ಕೆ ಬರುವಂಥ ಎಲ್ಲ ಸಂಘದ ಸದಸ್ಯರುಗಳಿಗೆ ಅಥವಾ ಕಾರ್ಯಕರ್ತರುಗಳಿಗೆ ಎಲ್ರಿಗೂ ತಲೆಯಲ್ಲಿ ಒಂದೇ ವಿಷಯ, ವಿಷದ ವಿಷಯವನ್ನು ತುಂಬಿದ್ದಾರೆ. ಅದೇನು ಅಂದರೆ, ಮೆಕಾಲೆ ಶಿಕ್ಷಣ ಪದ್ಧತಿ ನಮಗೆ ಬೇಡ. ನಾವು ಅವಾಗ ಬಾಲ್ಯದಲ್ಲಿದ್ದಾಗ ಗೋಡೆ ಬರಹಗಳೆಲ್ಲ ನೋಡ್ತಾ ಇದ್ವಿ, ಮೆಕಾಲೆ ಶಿಕ್ಷಣ ಪದ್ಧತಿ ಸಾಕು, ಭಾರತೀಯ ಶಿಕ್ಷಣ ಪದ್ಧತಿ ಬೇಕು ಅಂತ. ಸೊ ಹಿಂಗಾದಾಗ ಏನಾಗುತ್ತೆ ಅಂದರೆ, ಎಲ್ರಿಗೂ ಮೆಕಾಲೆ ಶಿಕ್ಷಣ ಪದ್ಧತಿ ಅಂತಕ್ಕಂಥದ್ದು ಅದು ಇಂಗ್ಲೀಷ್ ಪದ್ಧತಿ, ವಿದೇಶಿ ಪದ್ಧತಿ, ಹಾಗಾಗಿ ನಮಗೆ ಸ್ವದೇಶಿ ಆದಂಥ ಒಂದು ಪದ್ಧತಿ ಬೇಕು. ಹಾಗಾಗಿ ಸ್ವದೇಶಿ ಜಾಗರಣ ಮಂಚಿರ್ಬೋದು ಅಥವಾ ಸ್ವದೇಶಿ ಹೋರಾಟ, ಈ ರೂಪದ ಎಲ್ಲ ರೂಪದಲ್ಲೂ ಸಂಘ ಪರಿವಾರದವರು ಬೇರೆ ಬೇರೆ ತಮ್ಮ ಎಲ್ಲ ಚಟುವಟಿಕೆಗಳಲ್ಲಿ ಸ್ವದೇಶಿ ಜೊತೆಗೆ ಈ ಮೆಕಾಲೆ ಶಿಕ್ಷಣ ಪದ್ಧತಿಯನ್ನು ವಿರೋಧಿಸ್ಕೊಂಡೇ ಬಂದಿದ್ದಾರೆ. ಇವತ್ತು ಭಾರತದ ಪ್ರಧಾನಿಯವರು 2025ರಲ್ಲಿ ಒಬ್ಬ ಪ್ರಧಾನಿಯಾಗಿ ನಿಂತು ಘೋಷಣೆ ಮಾಡ್ತಾರೆ, ಸಮಾಜವನ್ನು ನಾವು ಉದ್ಧಾರ ಮಾಡಬೇಕು ಅಂದರೆ ಮೆಕಾಲೆ ಶಿಕ್ಷಣ ಪದ್ಧತಿಯನ್ನು ತೆಗೆದುಹಾಕಬೇಕು ಮತ್ತು ಗುರುಕುಲ ಪದ್ಧತಿಗೆ, ಭಾರತದ ಸಾಂಸ್ಕೃತಿಕ ಪದ್ಧತಿಗೆ ನಾವು ಮರಳಬೇಕು, ಹಂಗಾದಾಗ ಮಾತ್ರ ಸಮಾಜ ಉದ್ಧಾರ ಆಗುತ್ತೆ ಅಂತ ಮಾತಾಡ್ತಿದ್ದಾರೆ. ಇರಲಿ, ಇದನ್ನು ಕೇಳಿದಾಗ ಏನನ್ಸುತ್ತೆ ಅಂದರೆ, ಎಲ್ರಿಗೂ ಸಂಘದಲ್ಲಿ ಬೆಳೆದಂಥವ್ರಿಗೆ ಮತ್ತು ಸಂಘದ ಮುಖಾಂತರ ಈ ವಿಚಾರಗಳನ್ನ ಆ ಕಾಲದಿಂದನೂ ಒಂದು ಪ್ಲ್ಯಾಂಟ್ ಮಾಡ್ತಾ ಬಂದ್ರಲ್ಲ ಎಲ್ಲರ ತಲೆಗಳಲ್ಲೂ, ಮೆಕಾಲೆ ಶಿಕ್ಷಣ ಪದ್ಧತಿ ಅಂದರೆ ಭಾರತಕ್ಕೆ ವಿರೋಧವಾದದ್ದು, ಭಾರತೀಯ ಸಂಸ್ಕೃತಿಗೆ ವಿರೋಧವಾದದ್ದು ಅನ್ನುವಂಥ ಭಾವನೆಯನ್ನು ತುಂಬುತ್ತ ಬಂದವ್ರಿಗೆಲ್ರಿಗೂ ಸಹಜವಾಗಿ ಎಲ್ರಿಗೂ ಏನನ್ಸುತ್ತೆ ಅಂದರೆ, ಹೌದು ಮೆಕಾಲೆ ಪದ್ಧತಿ ನಮ್ಗೆ ಬೇಡ ಅಂತ ಅನಿಸುತ್ತೆ. ಆದರೆ ಯಾವತ್ತಾದ್ರೂ ಮೆಕಾಲೆ ಪದ್ಧತಿಯಿಂದ ಭಾರತಕ್ಕೆ ಆದಂಥ ನಷ್ಟ ಏನು? ಮೆಕಾಲೆ ಪದ್ಧತಿಯು ಅಂದರೆ ಮೆಕಾಲೆ ಶಿಕ್ಷಣ ಪದ್ಧತಿಯು ಭಾರತದಲ್ಲಿ ಉಂಟು ಮಾಡಿರ್ತಕ್ಕಂಥ ಅಸಮಾನತೆ ಏನು, ತಪ್ಪೇನು, ಅಪರಾಧ ಏನು ಅಂತ ಯಾವತ್ತೂ ಚರ್ಚೆ ಮಾಡೋಕ್ಕೋಗಿಲ್ಲ. ನಮ್ಮ ಬಹುತೇಕ ಶೂದ್ರರು, ಸಂಘದ ಕಾರ್ಯಕರ್ತರಾಗಿರ್ತಕ್ಕಂಥ, ಸಂಘದಲ್ಲಿ ಕಾಲಾಳುಗಳ ಥರ ದುಡಿತಿರ್ತಕ್ಕಂಥ ನಮ್ಮ ಯಾವ ಕಾರ್ಯಕರ್ತರು ಇವತ್ತನಕ ಅದನ್ನು ಪ್ರಶ್ನೆ ಮಾಡಿರಲಿಲ್ಲ. ಒಟ್ಟು ಒಂದೇನಂದರೆ ನಮ್ಮ ಭಾರತೀಯ ಶಿಕ್ಷಣ ಪದ್ಧತಿ ಬೇಕು, ಗುರುಕುಲ ಬೇಕು ಅಂತ ಮಾತಾಡ್ತಾರೆ. ಈಗ ಮೋದಿಯವ್ರ ಭಾಷಣ ಬಂದಮೇಲಂತೂ ಈಗ ಹೆಚ್ಚು ವೈರಲ್ ಆಗಿದೆ, ದೇಶ ವಿದೇಶಗಳಲ್ಲೆಲ್ಲ ಪ್ರಚಲಿತದಲ್ಲಿದೆ. ಯಾಕೆಂದರೆ ಭಾರತದ ಪ್ರಧಾನಿನೇ ಮಾತಾಡ್ತಾ ಇದ್ದಾರೆ ಅಂತ. ಸೊ ಈ ಮಾತನ್ನ ಕೇಳಿಕೊಂಡು ಮೆಕಾಲೆ ಹುಟ್ಟಿದಂಥ ಊರು ಲಂಡನ್ನಲ್ಲಿ ಇರ್ತಕ್ಕಂಥ ಭಾರತದ ಜನಗಳು ಕೂಡ ಚಪ್ಪಾಳೆ ಹೊಡಿತಾರೆ. ದೇಶ ವಿದೇಶಗಳಲ್ಲಿ ಇವತ್ತು ಇಂಗ್ಲೀಷ್ ಶಿಕ್ಷಣವನ್ನು ಕಲಿತು ದೊಡ್ಡ ದೊಡ್ಡ ಹುದ್ದೆಗಳಿಗೇರಿ ವಿಜ್ಞಾನಿಗಳಾಗಿ, ದೊಡ್ಡ ದೊಡ್ಡ ಸಾಧಕರುಗಳಾಗಿ ವಿದೇಶಗಳಲ್ಲಿ ನೆಲೆಸಿರ್ತಕ್ಕಂಥ, ಭಾರತೀಯ ಸಂಸ್ಕೃತಿಯನ್ನೇ ಬಿಟ್ಟು ಹೋಗಿ ವಿದೇಶಗಳಲ್ಲಿ ನೆಲೆಗೊಂಡಿರ್ತಕ್ಕಂಥ ಎಲ್ಲ ಭಾರತೀಯರು ಮೋದಿಯವ್ರ ಮಾತು ಕೇಳಿ ಚಪ್ಪಾಳೆ ಹೊಡಿತಾರೆ ಇವತ್ತು.
ಅತ್ಯಂತ ದೊಡ್ಡ ದುರಂತ ಮತ್ತು ವ್ಯಂಗ್ಯ. ಮತ್ತು ಮೋದಿಯವರ ಮಾತು ಕೇಳಿ ಭಾರತದ ಬಹುತೇಕ ಶೂದ್ರರು ಮತ್ತು ಅತಿ ಶೂದ್ರ ಜನಾಂಗದವರು, ವಿಶೇಷವಾಗಿ ನಾನು ಹೇಳ್ತಿರೋದು ಅವ್ರನ್ನ, ಅವರು ಕೂಡ ಹೌದು ಮೋದಿ ಸಾಹೇಬರು ಹೇಳ್ತಿರ್ತಕ್ಕಂಥ ಸತ್ಯ. ಯಾಕೆಂದರೆ ಮೋದಿಗೆ ಭಕ್ತರಾಗಿಬಿಟ್ಟಿದಾರಲ್ಲ ಅವರೆಲ್ಲ, ಅವರೆಲ್ಲರೂ ಬಹುತೇಕ ಮೋದಿಯವರು ಹೇಳ್ತಾರೆ ಸರಿ, ನಮಗೆ ಮೆಕಾಲೆ ಪದ್ಧತಿ ಬೇಡ ಅಂತ ಅವರಿಗೆ ಚಪ್ಪಾಳೆ ಹೊಡಿತಾರೆ, ನಮಗೆ ಗುರುಕುಲ ಪದ್ಧತಿ ಬರಬೇಕು ಅಂತ ಹೇಳ್ತಾರೆ. ಮೆಕಾಲೆ ಶಿಕ್ಷಣ ವ್ಯವಸ್ಥೆ ಬಂದದ್ದು ಭಾರತಕ್ಕೆ 1835ನೇ ಇಸ್ವಿಯಿಂದ ಆಚೆಗೆ. 1835ರಿಂದ ಹಿಂದೆ ಯಾವ ಪದ್ಧತಿ ಇತ್ತು ಹಾಗಾದರೆ ನಿಮಗೆ ಗೊತ್ತಿಲ್ಲ? 1835ರಿಂದ 1935ರ ತನಕ 100 ವರ್ಷಗಳು. 1935ರಲ್ಲಿ ಭಾರತ ಸರ್ಕಾರದ ಕಾಯ್ದೆ ಬರುತ್ತೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಪ್ರತಿಫಲವಾಗಿ ಅನೇಕ ಸುಧಾರಣೆಗಳನ್ನ ಒಳಗೊಂಡಂತೆ, ಸೈಮನ್ ಕಮಿಷನ್ ಇರ್ಬೋದು ಅಥವಾ ಸೌತ್ ಬರೋ ಕಮಿಷನ್ ಇರ್ಬೋದು, ಎಲ್ಲ ಸುಧಾರಣೆಗಳಿಂದ, ಪಾರ್ಲಿಮೆಂಟ್ ಸುಧಾರಣೆಗಳಿಂದ ಒಳಪಟ್ಟಂಥ ಒಂದು ದೊಡ್ಡ ಕಾನೂನು. ಒಂದು ರೀತಿಯಲ್ಲಿ ಭಾರತದ ಸಂವಿಧಾನ, ಅದೊಂದು ಪೂರ್ವ ಸಂವಿಧಾನ ಅದು ಭಾರತ ಸರ್ಕಾರದ ಕಾಯ್ದೆ 1935. ಇಷ್ಟು ದೊಡ್ಡ ಬದಲಾವಣೆ ಆಗೋದಕ್ಕೆ, ಕ್ರಾಂತಿ ಆಗೋದಕ್ಕೆ 1935ರ ಭಾರತ ಸರ್ಕಾರದ ಕಾಯ್ದೆಯಲ್ಲಿ ಎಲ್ಲ ಶೂದ್ರ, ಅತಿಶೂದ್ರರಿಗೆ ಅಥವಾ ದಲಿತರಿಗೆ, ಡೌನ್ ಟ್ರೋಡನ್ಗಳಿಗೆ, ಆದಿವಾಸಿಗಳಿಗೆ ಎಲ್ರಿಗೂ ಶಿಕ್ಷಣದ ಹಕ್ಕು ನಿಜವಾಗ್ಲೂ ಒಂಥರ ಕಾನ್ಸ್ಟಿಟ್ಯೂಷನಲೈಸ್ ಆಗಿ ಬಂದದ್ದು 1935ರಲ್ಲಿ. ಹಾಗಾಗಿ ಸಂಪೂರ್ಣವಾಗಿ ನಾವು ವಿದೇಶಿ ಸಂಸ್ಕೃತಿಯನ್ನು ಇವರು ಕೊಟ್ಬಿಡ್ಬೇಕು. ಇವ್ರು ಹೇಳ್ತಾರಲ್ಲ, ಮೆಕಾಲೆ ಶಿಕ್ಷಣ ಪದ್ಧತಿಯಿಂದಾಗಿ ನಮ್ಮ ಸಂಸ್ಕೃತಿನೇ ನಾಶ ಆಗೋಯ್ತು. ಮೆಕಾಲೆ ಶಿಕ್ಷಣ ಪದ್ಧತಿಗೂ ನಿಮ್ಮ ಸಂಸ್ಕೃತಿ ನಾಶ ಆಗೋದಕ್ಕೂ ಎಲ್ಲಿ ಸಂಬಂಧ? ಮೆಕಾಲೆ ಶಿಕ್ಷಣ ಪದ್ಧತಿ ಬಂದಿದ್ದು ನಿಮ್ಮ ಸಂಸ್ಕೃತಿನ ಹಾಳು ಮಾಡಲಿಕ್ಕಲ್ಲ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯನ್ನು ಡೆವಲಪ್ ಮಾಡಬೇಕು, ಜನಗಳಲ್ಲಿ ಸೈಂಟಿಫಿಕ್ ಟೆಂಪರನ್ನು ಡೆವಲಪ್ ಮಾಡಬೇಕು, ಮೌಢ್ಯಗಳನ್ನ ತೊಡೆದಾಕಬೇಕು, ಇಂಗ್ಲೀಷ್ ಶಿಕ್ಷಣದ ಕೊಡೋದ್ರ ಮುಖಾಂತರ ಈ ವಿಶ್ವದಾದ್ಯಂತ ಎಲ್ಲರಿಗೂ ನಮಗೆ ಅವಕಾಶಗಳನ್ನ ಕಲ್ಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ. ಅಫ್ಕೋರ್ಸ್ ಇವರು ಸಂಘ ಪರಿವಾರದವರು ಆರೋಪಿಸುವಂತೆ ಮೆಕಾಲೆ ಶಿಕ್ಷಣ ಪದ್ಧತಿಯಿಂದಾಗಿ ಅವರ ಸರ್ಕಾರಕ್ಕೆ, ಅಂದರೆ ಬ್ರಿಟಿಷರು ರೂಲ್ ಮಾಡ್ತಿದ್ರಲ್ಲ ಭಾರತದಲ್ಲಿ, ಅವರ ಸರ್ಕಾರಕ್ಕೆ ಸಹಕಾರಿಯಾಗುವಂಥ ಕೆಲವು ಹುದ್ದೆಗಳಿಗೆ ನೇಮಕ ಮಾಡ್ಕೊಳ್ಳೋದಕ್ಕೋಸ್ಕರ ಅವರಿಗೆ ಕೆಲವರು ಭಾರತೀಯರೇ ಬೇಕಿತ್ತು. ಹಂಗಾಗಿ ಅಂತಹ ಕೆಲವರು ನೇಮಕಕ್ಕೋಸ್ಕರ ಅವರ ಅಡ್ಮಿನಿಸ್ಟ್ರೇಷನ್ಗೆ ಸುಸೂತ್ರವಾಗಿ ನಡೀಲಿ ಅನ್ನೋಕ್ಕೋಸ್ಕರ ಎಲ್ರಿಗೂ ಶಿಕ್ಷಣ ಕೊಟ್ಟರು ಅಂತ ಹೇಳ್ತಾರೆ. ಅವರು ಅವರ ಅಧಿಕಾರಕ್ಕೋಸ್ಕರ ಕೊಟ್ಟರು ಅಂತ. ಅವರ ಅಧಿಕಾರಕ್ಕೋಸ್ಕರ ಕೊಟ್ಟರೂ ಸಹ ಈ ಶಿಕ್ಷಣ ಪದ್ಧತಿಯನ್ನು ಮೊದಲಿಗೆ ಅಳವಡಿಸಿಕೊಂಡಿದ್ದು ಈ ಮೇಲ್ಪದರದ ಮೇಲ್ಜಾತಿಯ ಜನರೇ. ಮೆಕಾಲೆ ಕೂಡ ಹಂಗೆ ಹೇಳ್ತಾನೆ, ನಾನು ಆರಂಭದಲ್ಲಿ ಎಲ್ರಿಗೂ ಶಿಕ್ಷಣ ಕೊಡೋಕ್ಕಾಗೋದಿಲ್ಲ, ಮೇಲ್ಪದರದ ಮತ್ತು ಮೇಲ್ವರ್ಗದ ಜನಗಳಿಗೆ ಕೊಡೋಣ, ಆ ನಂತರ ಅವರು ಅದನ್ನು ತಮ್ಮ ಪ್ರಾದೇಶಿಕ ಭಾಷೆಗಳಲ್ಲಿ, ಅವ್ರು ಹೇಳ್ತಾರೆ, ಮೆಕಾಲೆನೇ ಹೇಳ್ತಾರೆ, ತಮ್ಮ ಪ್ರಾದೇಶಿಕ ಭಾಷೆಗಳಲ್ಲಿ ಅದನ್ನು ಅವ್ರ ದೇಶಕ್ಕೆ ವಿಸ್ತರಿಸ್ಕೊಳ್ಳಿ ಅಂತ. ಎಲ್ಲರೂ ಇಂಗ್ಲೀಷ್ ಶಿಕ್ಷಣ ಕಲಿಬೇಕು ಅಂತ ನಾನು ಮೆಕಾಲೆ ಅರ್ಜಿ ಮಾಡಲಿಲ್ಲ. ತಮ್ಮ ತಮ್ಮ ಪ್ರಾದೇಶಿಕ ಯಾವ ತಮಿಳು, ಮಲಯಾಳಂ, ಹಿಂದಿ, ಕನ್ನಡ ಯಾವ ಭಾಷೆಗೆ ಬೇಕೋ ಆ ಭಾಷೆಯಲ್ಲಿ ಅವರವ್ರ ವರ್ನಾಕ್ಯುಲರ್ ಲ್ಯಾಂಗ್ವೇಜಲ್ಲಿ ಅವರು ಮುಂದಿನ ಶಿಕ್ಷಣವನ್ನು ಕೊಡ್ತಾ ಹೋಗಲಿ. ನನ್ನ ಉದ್ದೇಶ ಇಲ್ಲಿ ಸೈಂಟಿಫಿಕ್ ಟೆಂಪರನ್ನು ಉಂಟು ಮಾಡಬೇಕು ಅಂತಕ್ಕಂಥದ್ದು, ಮೌಢ್ಯವನ್ನು ತೊಡೆದಾಕಬೇಕು ಅಂತದ್ದು, ಮತ್ತು ಇಲ್ಲಿ ಒಂದು ಸೈನ್ಸನ್ನು ಕೂಡ ಡೆವಲಪ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ ಈ ಶಿಕ್ಷಣದ ಮುಖಾಂತರ ಅಂತ ಕೊಟ್ಟರು ಮೆಕಾಲೆ. ಅದಷ್ಟೇ ಮೆಕಾಲೆ ಮಾಡಿದಂಥ ಕೆಲಸ. ಮತ್ತು ಈ ಮೆಕಾಲೆ ಶಿಕ್ಷಣ ಪದ್ಧತಿಯಿಂದಾಗಿ 1835ರಲ್ಲಿ ಬಂದಂಥ ಮೆಕಾಲೆ ಶಿಕ್ಷಣ ಪದ್ಧತಿಯಿಂದಾಗಿ ಅನುಕೂಲ ಪಡೆದಂಥವ್ರು ಮೊದಲನೇದಾಗಿ ಹೋಗಿ ಆ ಶಿಕ್ಷಣವನ್ನು ಕಲಿತು ಬಹುತೇಕ ಎಲ್ಲ ಥರದ ಅವಕಾಶಗಳನ್ನು ಪಡೆದಂಥವ್ರು ಮೊದಲ ಸಾಲಿನಲ್ಲಿ ಮೇಲ್ಜಾತಿಯವರೇ, ಮೇಲ್ವರ್ಗದವರೇ, ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣರೇ. ಅವತ್ತು ವಿರೋಧಿಸಲಿಲ್ಲ ಅವರು, ನಮಗೆ ಈ ಶಿಕ್ಷಣ ಪದ್ಧತಿ ಬೇಡ ಅಂತ. ಇವತ್ತಿಗೂ ಈ ಶಿಕ್ಷಣ ಪದ್ಧತಿ ಬೇಡ ಅಂತ ಅವರೇನು ವಿರೋಧಿಸಿಲ್ಲ, ಎಲ್ಲ ಅವರೇ ಕಲ್ತ್ಕೊಂಡು ವಿದೇಶಗಳಲ್ಲಿ ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ. ಆದರೆ ಬೇರೆಯವ್ರಿಗೆ ಮಾತ್ರ, ಶೂದ್ರರು ಅತಿ ಶೂದ್ರರಿಗೆ ಮಾತ್ರ ಮೆಕಾಲೆ ಶಿಕ್ಷಣ ಪದ್ಧತಿ ಬೇಡ ಅಂತ ಹೇಳ್ಕೊಡ್ತಾರೆ. ಈ ಹುನ್ನಾರನ್ನ ಅರ್ಥ ಮಾಡ್ಕೋಬೇಕಲ್ಲ. ಇನ್ನು ಇವ್ರು ಹೇಳೋದು ಮೆಕಾಲೆ ಶಿಕ್ಷಣ ಪದ್ಧತಿ ಬರೋಕ್ಕಿಂತ ಮೊದಲು ಭಾರತೀಯ ಶಿಕ್ಷಣ ಪದ್ಧತಿ ಏನಿತ್ತು, ಯಾರಿಗಿತ್ತು? ಪ್ರಾಚೀನ ಇತಿಹಾಸದ ಕತೆ ಬಿಟ್ಬಿಡಿ. ಪ್ರಾಚೀನ ಇತಿಹಾಸದಲ್ಲಿ ಬೌದ್ಧರ ಕಾಲದಲ್ಲಿ ಏನಿತ್ತು, ಎಲ್ಲರಿಗೂ ನಳಂದ ವಿಶ್ವವಿದ್ಯಾನಿಲಯ ಥರದ್ದು ಇತ್ತು ಅಶೋಕ ಚಕ್ರವರ್ತಿ ಕಾಲದ ತನಕನೂ. ವೈಜ್ಞಾನಿಕ ಸಂಶೋಧನೆಗಳಿಗೆ ಮತ್ತು ಎಲ್ಲ ಥರದ ಮ್ಯಾಥಮೆಟಿಕ್ಸ್ ಇರ್ಬೋದು, ಇಲ್ಲಿನ ಸ್ಪಿರಿಚುಯಾಲಿಟಿ ಇರ್ಬೋದು, ಎಲ್ಲವನ್ನು ಕಲಿಸೋದಕ್ಕೆ ದೊಡ್ಡ ದೊಡ್ಡ ವಿಶ್ವವಿದ್ಯಾನಿಲಯಗಳೇ ಇದ್ದವು. ಆವಾಗ ಜನಗಳಲ್ಲಿ ಒಂದು ವೈಜ್ಞಾನಿಕ ಮನೋಧೋರಣೆಯನ್ನು ಸೃಷ್ಟಿ ಮಾಡಲಾಗಿತ್ತು. ಸೊ ಆ ನಂತರ ಬಂದಂಥ ಆರ್ಯರು ಈ ದೇಶಕ್ಕೆ ಬಂದ ನಂತರ, ಅಥವಾ ಮನುವಾದಿಗಳು ಈ ದೇಶಕ್ಕೆ ಬಂದ ನಂತರ ಈ ದೇಶದಲ್ಲಿ ಇರ್ತಕ್ಕಂಥ ಈ ಒಂದು ಭಾರತೀಯತೆಯನ್ನು ಅಥವಾ ಭಾರತೀಯ ಸಂಸ್ಕೃತಿಯನ್ನು ಸರ್ವನಾಶ ಮಾಡಿ ಇಲ್ಲಿ ಮೌಢ್ಯಗಳನ್ನ ತುಂಬಿದ್ರು. ಮೌಢ್ಯಗಳನ್ನ ತುಂಬೋದ್ರ ಮುಖಾಂತರ ಜನರಲ್ಲಿ ಭಯಭೀತರನ್ನು ಸೃಷ್ಟಿ ಮಾಡಿದ್ರು, ವೈಜ್ಞಾನಿಕ ಮನೋಧೋರಣೆಗಳನ್ನ ಅಳಿಸಾಕಿದ್ರು. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಪುಸ್ತಕದಲ್ಲಿ ಪ್ರಾಚೀನ ಇತಿಹಾಸದಲ್ಲಿ ಕ್ರಾಂತಿ ಮತ್ತು ಪ್ರತಿಕ್ರಾಂತಿ ಅನ್ನುವಂಥ ಪುಸ್ತಕದಲ್ಲಿ ದಾಖಲಿಸ್ತಾರೆ. ಇದನ್ನು ಗಮನಿಸಬೇಕು. ಆ ನಂತರ ಮನುಸ್ಮೃತಿ ಜಾರಿ ಆದಮೇಲೆ ಶಿಕ್ಷಣ ಯಾರ ಕೈಗೆ ಬಂತು? ಮನುಸ್ಮೃತಿಯ ನಂತರ, ಮೆಕಾಲೆ ಬಂದಿಲ್ಲ ಬಿಡಿ, ಮನುಸ್ಮೃತಿಯ ನಂತರ ಶಿಕ್ಷಣ ಕೇವಲ ಕೆಲವೇ ಕೆಲವು ವರ್ಗದವ್ರಿಗಾಯಿತು. ಬ್ರಾಹ್ಮಣರು ಮಾತ್ರವೇ ವಿದ್ಯೆ ಕಲಿಬೇಕು ಅನ್ನುವಂಥ ಪರಿಸ್ಥಿತಿ ಬಂತು. ಗುರುಕುಲ ಪದ್ಧತಿ ಬೇಕು ಅಂತ ಕರೀತಿಲ್ಲ. ಈ ಗುರುಕುಲದಲ್ಲಿ ಶೂದ್ರರು ಮತ್ತು ಅತಿಶೂದ್ರರಿಗೆ ಸ್ಥಾನಗಳು, ಅವಕಾಶಗಳಿತ್ತ? ಓದು ಬರಹ ಕಲಿಯೋ ಅವಕಾಶ ಇತ್ತ? ಗುರುಕುಲದಲ್ಲಿ ಕೇವಲ ಬ್ರಾಹ್ಮಣರ ಮಕ್ಕಳುಗಳು ಮಾತ್ರವೇ ಅಕ್ಷರಾಭ್ಯಾಸವನ್ನು ಕಲಿಬೇಕು ಅಂತಕ್ಕಂಥದ್ದಿತ್ತು. ಅದರಲ್ಲೂ ಏನನ್ನು ಕಲಿಸ್ಕೊಡ್ತಿದ್ರು? ಧಾರ್ಮಿಕ ಆಲೋಚನೆಗಳು ಕಲಿಸ್ಕೊಡ್ತಿದ್ರು, ಮಾರಲ್ ಎಜುಕೇಷನ್ ಅಂತ ಕಲಿಸ್ಕೊಡ್ತಿದ್ರು ಗುರುಕುಲದಲ್ಲಿ, ಮ್ಯಾಥಮೆಟಿಕ್ಸ್ ಕಲಿಸ್ಕೊಡ್ತಿದ್ರು ಅವರ ಅಡ್ಮಿನಿಸ್ಟ್ರೇಷನ್ ಬೇಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಮಾರಲ್ ಎಜುಕೇಷನ್ ಅಂದ್ರೆ ಏನು? ಮಹಿಳೆಯರನ್ನ ಯಾವ ರೀತಿ ಸ್ಥಾನಮಾನಗಳಲ್ಲಿ ಇಟ್ಟಿರಬೇಕು, ಗಂಡಸು ಹೇಗೆ ತನ್ನ ಪಾರುಪತ್ಯವನ್ನು ಮೆರೀಬೇಕು, ನಮ್ಮ ಧರ್ಮವನ್ನು ಎಷ್ಟು ಶ್ರೇಷ್ಠವಾಗಿ ಇಟ್ಕೋಬೇಕು, ಬೇರೆಯವ್ರನ್ನ ಜಾತಿ ವ್ಯವಸ್ಥೆಯಲ್ಲಿ ಹೇಗೆ ತುಳಿದಾಕಬೇಕು, ಇದೇ ಮಾರಲ್ ಎಜುಕೇಷನ್ ಅಂದರೆ ಅವತ್ತಿನ ಕಾಲದಲ್ಲಿ. ಧಾರ್ಮಿಕ ಶಿಕ್ಷಣ ಮತ್ತು ನೈತಿಕ ಶಿಕ್ಷಣ ಅಂದರೆ ಒಬ್ರಿಗೊಬ್ಬರು ಸಮಾನರಲ್ಲ, ನಮ್ಮ ಶಾಸ್ತ್ರ ಸಂಪ್ರದಾಯಗಳನ್ನ ಕಡಿಬದ್ಧರಾಗಿ ನಾವು ಉಳಿಸ್ಕೋಬೇಕು, ಮಹಿಳೆಯರನ್ನು ನಾವು ಯಾವಾಗಲೂ ನಾಲ್ಕು ಗೋಡೆಗಳ ಮೇಲೆ ಬಂಧಿಸಬೇಕು, ನಿರ್ಬಂಧಿಸಬೇಕು ಅಂತ ಹೇಳೋದಿದೆಯಲ್ಲ, ಇದು ಅವತ್ತಿನ ಶಿಕ್ಷಣ ಪದ್ಧತಿ. ಮುಸಲ್ಮಾನರು ಮದ್ರಸಗಳಲ್ಲಿ ಅವರ ಎಜುಕೇಷನ್ ಕೊಟ್ಕೋತಿದ್ರು, ಅವ್ರದ್ದು ಅದೇ ಪದ್ಧತಿ, ಅವರು ಧಾರ್ಮಿಕ ಆಲೋಚನೆಗಳನ್ನೇ ಬೋಧಿಸ್ತಿದ್ದು. ಕ್ರೈಸ್ತರು ಅವರ ಒಂದು ಮಿಷನರಿಗಳಲ್ಲಿ ಶಿಕ್ಷಣವನ್ನು ಬೋಧಿಸ್ಕೊತಾ ಇದ್ರು. ಬ್ರಾಹ್ಮಣರು ಇವರ ಗುರುಕುಲಗಳಲ್ಲಿ ಶಿಕ್ಷಣ ಬೋಧಿಸ್ತಾ ಇದ್ರು. ಮತ್ತು ಉಳಿದಂಥ ಶೂದ್ರ ಅತಿಶೂದ್ರರ ಕಥೆ ಏನು? ನೀವು ಗುಲಾಮರಾಗಿ ಬಿದ್ದಿರಬೇಕು, ನಿಮ್ಗೆ ಶಿಕ್ಷಣ ಇಲ್ಲ. ಶಿಕ್ಷಣದ ಹಕ್ಕನ್ನು ಸಂಪೂರ್ಣವಾಗಿ ಮನುಸ್ಮೃತಿಯು ನಿಷೇಧ ಮಾಡಿತು. ಕಾನೂನು ಪ್ರಕಾರ, ಅವರ ಮನುಸ್ಮೃತಿಯ ಕಾನೂನು ಪ್ರಕಾರ ಶಿಕ್ಷಣದ ಹಕ್ಕು ಶೂದ್ರರು ಮತ್ತು ಅತಿಶೂದ್ರರಿಗೆ ಸಂಪೂರ್ಣವಾಗಿ ನಿಷೇಧಿಸಲ್ಪಟ್ಟಿತ್ತು. ಅಕ್ಷರವನ್ನು ಕಲಿಯುವಂತಲೇ ಇಲ್ಲ ಅವರು.
ಕಲಿತರೆ ನಾಲಿಗೆನೇ ಕಟ್ ಮಾಡಬೇಕು, ಕಿವಿಗೆ ಕಾದು ಸೀಸ ಒಯ್ಯಬೇಕು ಅನ್ನುವಂಥ ಶಿಕ್ಷೆಗಳನ್ನು ಕೊಟ್ಟಿದ್ದಂಥ ಗುರುಕುಲ ಪದ್ಧತಿಯನ್ನು ಇವತ್ತಿನ ಶೂದ್ರ ಮಕ್ಕಳು ಕೇಳ್ಕೊಂಡು ಚಪ್ಪಾಳೆ ಹೊಡಿತಾರೆ, ನಮಗಂಥದ್ದು ಬೇಕು ಅಂತ. ಅವ್ರಿಗೆ ಗೊತ್ತಿಲ್ಲ ಪಾಪ. ಇವತ್ತು ಮೋದಿಯವ್ರ ಮಾತಿಗೆ ಎಲ್ಲರೂ ಚಪ್ಪಾಳೆ ಹೊಡಿತಾರಲ್ಲ, ಬಹುತೇಕ 99% ಶೂದ್ರರು, ಅತಿ ಶೂದ್ರರು, ಅವರ ಪೂರ್ವಿಕರು ಒಂದೇ ಒಂದು ಅಕ್ಷರ ಕಲಿದಿರುವಂಗೆ ಇದೇ ಮನುಸ್ಮೃತಿ ನಿಷೇಧ ಮಾಡಿತ್ತು. ಇದೇ ಗುರುಕುಲದಲ್ಲಿ ಇವರಿಗೆ ಹತ್ರಕ್ಕೂ ಸುಳಿಯುವಂತಿರಲಿಲ್ಲ. ಹೋಗಿ ಅಕ್ಷರ ಕಲಿಯೋದಲ್ಲಿರಲಿ, ಹತ್ರಕ್ಕೆ ಸುಳಿಯುವಂತಿರಲಿಲ್ಲ. ಅಂಥ ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಿ ಶೂದ್ರರು ಮತ್ತು ಅತಿ ಶೂದ್ರರನ್ನ, ಭಾರತದ ಬಹುಸಂಖ್ಯಾತರನ್ನ ಶಿಕ್ಷಣದಿಂದ ವಂಚನೆ ಮಾಡಿ ಕಟ್ಟುನಿಟ್ಟಾಗಿ ಆಚೆ ಇಡಲಾಗಿತ್ತು. ಆ ಕಾರಣಕ್ಕೋಸ್ಕರ ನಿಮ್ಮ ಮೆಕಾಲೆ ಎಲ್ಲರಿಗೂ ಶಿಕ್ಷಣ ಸಿಗಬೇಕು ಅಂತ ಹೇಳ್ತು. ಈ ಮೆಕಾಲೆ ಸಾರ್ವತ್ರಿಕ ಶಿಕ್ಷಣವನ್ನು ಘೋಷಣೆ ಮಾಡೋದಕ್ಕೆ ಕಾರಣ ಏನು? ಭಾರತ ಏನಂದರೆ ಅನೇಕ ಸಾಮಾಜಿಕ ಹೋರಾಟಗಳು ನಡೆದಿತ್ತು ಇಲ್ಲಿ ಭಾರತದಲ್ಲಿ. ಯಾವುದಕ್ಕೆ ಈ ಥರ ಒಂದು ಗುರುಕುಲ ಶಿಕ್ಷಣ ಪದ್ಧತಿ ಬೇಡ ಅಂತ ಭಾರತೀಯರೇ ಧ್ವನಿ ಎತ್ತಿದ್ರು. ಅದರಲ್ಲೂ ರಾಜ ರಾಮ್ ಮೋಹನ್ ರಾಯ್ ಅಂತರದವರು ಸತಿ ಪದ್ಧತಿಯನ್ನು ವಿರೋಧಿಸಿದವರು, ಎಲ್ರಿಗೂ ಶಿಕ್ಷಣ ಬರಬೇಕು, ಮಹಿಳೆಯರಿಗೆ ಸ್ವಾತಂತ್ರ್ಯ ಬರಬೇಕು ಅಂತ ಪ್ರತಿಪಾದಿಸಿದರು. ಹೀಗೆ ಅನೇಕ ಸಾಮಾಜಿಕ ಹೋರಾಟಗಾರರ ಒಂದು ಒತ್ತಡಕ್ಕೆ ಮಣಿದೆ ಮೆಕಾಲೆ ಕೂಡ ಎಲ್ರಿಗೂ ಶಿಕ್ಷಣ ವ್ಯವಸ್ಥೆ ಅಂತಂದದ್ದು. ಮೆಕಾಲೆ ಗೊತ್ತಿರಲಿಲ್ಲ ಭಾರತದಲ್ಲಿ ಯಾವ ರೀತಿ ಶಿಕ್ಷಣ ಕ್ರಮ ಇದೆ ಅಂತ. ಭಾರತದ ಅನೇಕ ಸಾಮಾಜಿಕ ಸುಧಾರಣೆವಾದಿಗಳು ಈ ಗಮನ ಇದನ್ನು ಈ ಒಂದು ಭಾರತದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ, ತಾರತಮ್ಯ, ಮಹಿಳೆಯರನ್ನ ಒಂದು ಶಿಕ್ಷಣದಿಂದ ದೂರ ಇಟ್ಟಿರ್ತಕ್ಕಂಥದ್ದು, ಪುರುಷರ ಶಿಕ್ಷಣದಿಂದ ದೂರ ಇಟ್ಟಿರ್ತಕ್ಕಂಥದ್ದು, ಇದೆಲ್ಲವನ್ನ ವಿವರಿಸಿ ಹೇಳಿದಾಗಲೇ ಮೆಕಾಲೆಗೆ ಅರ್ಥ ಆಗಿದ್ದು ಇಲ್ಲಿ ಸಾರ್ವತ್ರಿಕ ಶಿಕ್ಷಣ ತರಬೇಕು ಅಂತ. ಅದಕ್ಕೋಸ್ಕರನೇ ಲಾರ್ಡ್ ಮೆಕಾಲೆ ಸಾರ್ವತ್ರಿಕ ಶಿಕ್ಷಣ ವ್ಯವಸ್ಥೆಯನ್ನು ಭಾರತಕ್ಕೆ ತಂದರು. 1835ರಲ್ಲಿ ತಂದ ತಕ್ಷಣ ಅವ್ರ ಉದ್ದೇಶ ಏನಾಗಿತ್ತು ಅಂದರೆ, ಎಲ್ಲರೂ ಓಪನ್ ಆಗಿ ಶಿಕ್ಷಣ ಕಲೀರಿ, ನಿಮ್ಮ ನಿಮ್ಮ ಮದ್ರಸಗಳಲ್ಲಿ ಗುರುಕುಲಗಳನ್ನ ಬಿಟ್ಬಿಡಿ, ಸಾರ್ವತ್ರಿಕವಾಗಿ ಸರ್ಕಾರವೇ ಶಿಕ್ಷಣಗಳ ಸಂಸ್ಥೆಗಳನ್ನ ತೆರೀತಿದೆ ಅಥವಾ ಮಿಷನರಿಗಳು ಸಾರ್ವಜನಿಕ ಶಿಕ್ಷಣಗಳನ್ನ ತೆರೆದು ನೀವೆಲ್ಲರೂ ಶಿಕ್ಷಣ ಕೊಡಿ ಅಂತ ಹೇಳಿದವರು. ಮತ್ತು ಶಿಕ್ಷಣದ ಕ್ರಮ ಇಂಗ್ಲೀಷ್ ಆಗಿರಲಿ ಮತ್ತು ಎಲ್ಲ ದೇಶಕ್ಕೂ ಅರ್ಥ ಆಗುತ್ತೆ ಅದು, ಅದ್ರ ಜೊತೆಗೆ ವಿಜ್ಞಾನವನ್ನು ಬೋಧಿಸಿ ಅಂತ ಹೇಳಿದ್ರು. ಹಂಗೆ ಹೇಳಿದ ತಕ್ಷಣಕ್ಕೆ ಭಾರತದಾದ್ಯಂತ ಏಕಕಾಲಿಕ ಸಾರ್ವತ್ರಿಕ ನೀತಿ ಬಂದ್ಬಿಡಲಿಲ್ಲ. ಸಾರ್ವತ್ರಿಕ ಶಿಕ್ಷಣ ಬಂದರೂ ಕೂಡ ಅದು ಮೇಲ್ಪದರದ ಕೈಲೇ ಇದ್ದು ಅನೇಕ ವರ್ಷಗಳ ಕಾಲ, ಅಂದರೆ ಹೆಚ್ಚು ಕಡಿಮೆ 1935ರ ಭಾರತ ಸರ್ಕಾರದ ಕಾಯ್ದೆ ತನಕನೂ ಎಲ್ರಿಗೂ ಸ್ಕೂಲ್ಗಳು ಆಕ್ಸೆಸಿಬಿಲಿಟಿ ಇರಲಿಲ್ಲ. ಆಗಲೂ ಭಾರತದಲ್ಲಿ ಆಗಲೂ ಅಸ್ಪೃಶ್ಯರು, ಶೂದ್ರರು ಸ್ಕೂಲಿಂದ ಆಚೆನೇ ಇದ್ದರು. ಭಾರತ ಸರ್ಕಾರದ ಕಾಯ್ದೆ ಬಂದ ಮೇಲೆ ಎಲ್ರಿಗೂ ಸಾರ್ವತ್ರಿಕ ಶಿಕ್ಷಣ ಸಿಕ್ಕಿರೋದು ಅಂದರೆ ಅದಕ್ಕೆ ಮೂಲ ಕಾರಣ ಮೆಕಾಲೆಯ ಆದೇಶವೇ ಆಗಿತ್ತು. ಸೊ ಮೆಕಾಲೆ ಶಿಕ್ಷಣ ಪದ್ಧತಿ ಬಂದ ಪರಿಣಾಮವಾಗಿಯೇ ಮಹಾತ್ಮ ಜ್ಯೋತಿಬಾ ಫುಲೆ ಅಂತವರು ಶಿಕ್ಷಣ ಕಲಿಯೋಕ್ಕೆ ಸಾಧ್ಯ ಆಯಿತು, ಅಂಬೇಡ್ಕರ್ ಅಂತವರು ಆ ಶಿಕ್ಷಣ ಕ್ರಮದಲ್ಲಿ ಬರೋಕ್ಕೆ ಸಾಧ್ಯ ಆಯಿತು. ಮೆಕಾಲೆ ಶಿಕ್ಷಣ ವ್ಯವಸ್ಥೆ ಬರೋದಕ್ಕಿಂತ ಹಿಂದೆ ಎಷ್ಟು ಜನ ಎಲ್ಲ ಜಾತಿಯ ಧರ್ಮದಲ್ಲಿ ನಾನು ಹೇಳಿದೆ, ವಿಜ್ಞಾನಿಗಳಿದ್ದರು, ಜ್ಞಾನಿಗಳಿದ್ದರು, ಸಮಾಜ ಸುಧಾರಕರಿದ್ದರು. ಕ್ಯಾಲ್ಕುಲೇಟ್ ಮಾಡಿ ನೋಡಿ ಅಥವಾ ಓದ್ ನೋಡಿ. ಮೆಕಾಲೆ ಶಿಕ್ಷಣ ಬಂದ ನಂತರ ಭಾರತೀಯರು ಎಲ್ಲ ಜಾತಿ ಜನಾಂಗದ ಮುಖಾಂತರ ಎಂತೆಂಥ ದೊಡ್ಡ ದೊಡ್ಡ ಸುಧಾರಣಾವಾದಿಗಳು ಸೃಷ್ಟಿಯಾದರು, ಎಂತೆಂಥ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಬಂದರು, ಎಂತೆಂಥ ದೊಡ್ಡ ದೊಡ್ಡ ಸಮಾಜ ಸುಧಾರಕರು ಬಂದರು, ದೊಡ್ಡ ದೊಡ್ಡ ಜ್ಞಾನಿಗಳು ಬಂದರು, ವಿದ್ವಾಂಸರುಗಳು ಬಂದರು ಅಂತ ಲೆಕ್ಕ ಹಾಕಿದ್ರೆ ಖಂಡಿತವಾಗ್ಲೂ ನಿಮಗೆ ಮೆಕಾಲೆ ಶಿಕ್ಷಣವು ಭಾರತ ದೇಶಕ್ಕೆ ಮಾರಕವಾಗಿತ್ತಾ ಪೂರಕವಾಗಿತ್ತ ಅಂತ ಗೊತ್ತಾಗುತ್ತೆ. ಇವತ್ತಿಗೂ ಭಾರತ ವಿಶ್ವದಾದ್ಯಂತ ತನ್ನ ಹೆಸರನ್ನ ವ್ಯಾಪಿಸ್ಕೊಂಡಿದೆ ಅಂತಂದರೆ, ತನ್ನ ಜ್ಞಾನವನ್ನು ವ್ಯಾಪಿಸಿದೆ ಅಂತಂದರೆ ಅದು ಮೆಕಾಲೆ ಶಿಕ್ಷಣದ ಪರಿಣಾಮವಾಗಿ. ಯಾಕೆ ಆಗಿದ್ರೆ ಸಂಘ ಪರಿವಾರ ಇಷ್ಟೆಲ್ಲ ಇದ್ರೂ ಮೆಕಾಲೆ ಶಿಕ್ಷಣ ಪದ್ಧತಿಯನ್ನು ವಿರೋಧಿಸ್ತಿದ್ರೆ, ಸಂಘ ಪರಿವಾರಕ್ಕೆ ಇದು ಥ್ರೆಟ್. ಇದು ಸಂಘ ಪರಿವಾರಕ್ಕೆ ಶೂದ್ರರಿಗೆ ಮತ್ತು ಅತಿಶೂದ್ರರಿಗೆ, ಭಾರತದ ಬಹುಸಂಖ್ಯಾತ ಜನರಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಇಷ್ಟ ಇಲ್ಲ. ಎಲ್ಲರನ್ನೂ ಶಿಕ್ಷಣದಲ್ಲಿ ಸರಿಸಮಾನರಾಗುವಂಥದ್ದು ಅಥವಾ ಎಲ್ಲರನ್ನೂ ಜ್ಞಾನಿಗಳಾಗುವಂಥದ್ದು, ಜ್ಞಾನ ಅಂತಕ್ಕಂಥದ್ದು ಕೇವಲ ಬ್ರಾಹ್ಮಣರ ಸೊತ್ತು ಅಂದ್ಕೊಂಡಿರ್ತಕ್ಕಂಥ ಇವರಿಗೆ ಎಲ್ಲರೂ ಜ್ಞಾನವಂತರಾಗ್ತಕ್ಕಂಥದ್ದು ಇಷ್ಟ ಇಲ್ಲ. ಆ ಕಾರಣಕ್ಕೋಸ್ಕರ ಈ ಸಂಘ ಪರಿವಾರದವರು ಇದೇ ಶೂದ್ರರು ಮತ್ತು ಅತಿಶೂದ್ರರನ್ನು ಬಳಸ್ಕೊಂಡು ಅವ್ರ ಬಾಯಿ ಮುಖಾಂತರನೇ ಮೆಕಾಲೆ ಶಿಕ್ಷಣ ಪದ್ಧತಿಯನ್ನು ವಿರೋಧಿಸ್ತಾರೆ. ಮತ್ತು ನಿಮ್ಮ ಶಿಕ್ಷಣ ಪದ್ಧತಿ ಯಾವುದಿದೆ ಹೇಗಿದ್ರೆ? ನಿಮ್ಮ ಶಿಕ್ಷಣ ಪದ್ಧತಿಯಲ್ಲಿ ನಮ್ಮ ಸ್ಥಾನಮಾನಗಳೇನು ಹಾಗಾದರೆ? ನಿಮ್ಮ ಶಿಕ್ಷಣ ಪದ್ಧತಿಯಲ್ಲಿ ನಮಗೆ ಸಿಗ್ತಕ್ಕಂಥ ಜ್ಞಾನ ಯಾವುದು ಅನ್ನೋದನ್ನ ಯಾರಾದ್ರು ಪ್ರಶ್ನೆ ಮಾಡಿದ್ರೆ ಗೊತ್ತಾಗುತ್ತೆ ಆಗ ಅವರ ಅಸಲಿ ಬಂಡವಾಳ. ನೋಡಿ, ಈಗ ನೋಡಿ 50 ವರ್ಷಗಳ ಹಿಂದಿನಿಂದನೂ ಇವರು ಯಾವುದನ್ನು ಪ್ರತಿಪಾದಿಸ್ಕೊಂಡು ಬಂದರೋ ಸಂಘ ಪರಿವಾರದವರು, ಅವ್ರು ಅಲ್ಲಲ್ಲಲ್ಲಿ ಪ್ರತಿಪಾದಿಸ್ತಿದ್ರು. ಈಗ ಯಾವಾಗ ಕೈಗೆ ಅಧಿಕಾರ ಬಂತೋ, ಅಧಿಕಾರ ಬರ್ತಿದ್ದಂಗೆ ಅಧಿಕಾರದ ಮುಖಾಂತರವೇ, ಇದೇ ಶೂದ್ರ ವ್ಯಕ್ತಿ ಮುಖಾಂತರವೇ, ಅದೇ ನರೇಂದ್ರ ಮೋದಿ ಮುಖಾಂತರವೇ, ಅದೇ ಶೂದ್ರ ಮಂತ್ರಿಗಳ ಮುಖಾಂತರವೇ ತಮ್ಮ ಅಜೆಂಡವನ್ನು ಎಷ್ಟು ನಯವಾಗಿ ವಿನಯವಾಗಿ ತರ್ತಾರೆ. ಜನಗಳಿಗೆ ಗುರುಕುಲ ಪದ್ಧತಿ ಬೇಕು, ಭಾರತೀಯ ಶಿಕ್ಷಣ ಪದ್ಧತಿ ಬೇಕು ಅನ್ನುವಂಥ ಒಂದು ಭ್ರಮೆಯನ್ನು ಸೃಷ್ಟಿ ಮಾಡ್ತಿದ್ದಾರೆ. ಭಾರತೀಯ ಶಿಕ್ಷಣ ಪದ್ಧತಿ ಬರುವುದೇ ಆದರೆ ಅದು ಭಾರತದ ಎಲ್ಲರ ಸಮಾನತೆಯ ಶಿಕ್ಷಣ ಪದ್ಧತಿ ಆಗಬೇಕು, ಕೇವಲ ಮನುಧರ್ಮಶಾಸ್ತ್ರದ ಪದ್ಧತಿ ಆಗಕೂಡದು. ಯಾವುದನ್ನು ಕೊಡ್ತಾರೆ ಭಾರತೀಯ ಶಿಕ್ಷಣ ಪದ್ಧತಿಯಲ್ಲಿ? ಈಗಿರ್ತಕ್ಕಂಥ ಮೆಕಾಲೆ ಪದ್ಧತಿಯಲ್ಲಿ ಯಾವ ಮೌಢ್ಯವನ್ನು ತುಂಬಿದೆ? ಭಾರತದ ಸಾಮಾಜಿಕ, ಶೈಕ್ಷಣಿಕ ಮತ್ತು ರಾಜಕೀಯದಲ್ಲಿ ಮೆಕಾಲೆ ಶಿಕ್ಷಣ ಪದ್ಧತಿಯು ಒಂದು ದೊಡ್ಡ ಪಲ್ಲಟವನ್ನೇ ಕೊಟ್ಟಿದೆ. ಆ ಪಲ್ಲಟವು ಭಾರತದ ಎಲ್ಲರಿಗೂ, ಶೂದ್ರರು, ಅತಿಶೂದ್ರರು, ದಲಿತರು, ಮಹಿಳೆಯರು, ಶ್ರಮಿಕರು, ಆದಿವಾಸಿಗಳು, ಇವರೆಲ್ಲರಿಗೂ ಶಿಕ್ಷಣದ ಬಾಗಿಲನ್ನು ತೆರೆದಿದೆ. ಸಮಾಜ ಸುಧಾರಕರು ಅಲ್ಲಲ್ಲಲ್ಲಲ್ಲೇ ತಮ್ಮ ಹೋರಾಟಗಳಿಂದ ಸ್ವಲ್ಪ ಸ್ವಲ್ಪ ಶಿಕ್ಷಣವನ್ನು ಹೇಗೆ ಕೊಟ್ಟರು, ಹಾಗೆ ಅದರ ಮುಂದುವರಿಕೆಯಾಗಿ ಮೆಕಾಲೆ ಪದ್ಧತಿಯು ಇಡೀ ಭಾರತದಾದ್ಯಂತ ಶಿಕ್ಷಣದ ಜ್ಞಾನದ ಬಾಗಿಲನ್ನು ಈ ಜನಸಮುದಾಯಗಳಿಗೆ ತೆರೀತು. ಆ ಕಾರಣಕ್ಕೋಸ್ಕರ ಅವರಲ್ಲಿ ಸ್ವಾಭಿಮಾನ ಬಂತು, ಆ ಕಾರಣಕ್ಕೋಸ್ಕರ ಅವರ ಒಳಗಡೆ ನಾಲೆಡ್ಜ್ ಬಂತು, ಆ ಕಾರಣಕ್ಕೋಸ್ಕರ ಅವರಲ್ಲೂ ಕೂಡ ಆಳುವಂಥ ಮನೋಧರ್ಮ ಬಂತು, ಸಮಾನತೆಯ ಕೂಗು ಏರ್ಪಡ್ತು. ಈ ಸಮಾನತೆಯ ಕೂಗು ಏನಿದೆಯಲ್ಲ, ಇದೇ ಸಂಘ ಪರಿವಾರದವ್ರಿಗೆ ಇಷ್ಟ ಇಲ್ಲ. ಸಮಾನತೆ ಇರಬಾರ್ದು ಅವರಿಗೆ. ಭಾರತ ದೇಶ ಅಂತಕ್ಕಂಥದ್ದು ಸಮಾನತೆ ಇರಲೇಬಾರ್ದು ಅವರಿಗೆ. ಭಾರತ ದೇಶ ಅಂತಕ್ಕಂಥದ್ದು ಏಣಿ ಶ್ರೇಣಿಯಾಗೇ ಇರಬೇಕು ಅಂತ ಬಯಸುವವರಿಗೆ ಮೆಕಾಲೆ ಶಿಕ್ಷಣ ಪದ್ಧತಿ ಅಪತ್ಯ ಆಗುತ್ತೆ. ಅವ್ರಿಗೇನೋ ಅಪತ್ಯ ಆಗುತ್ತೆ, ಅದು ನಮ್ಮ ಜನಗಳಿಗೆ, ಅವ್ರಿಗೆ ಧ್ವನಿಗೂಡಿಸುವಂಥವ್ರಿಗೆ, ಅವರು ಧ್ವನಿಗೂಡಿಸ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಅವರ ಪೂರ್ವಿಕರು ಅಕ್ಷರದಿಂದ ವಂಚಿತರಾದವರೇ ಅಂತಕ್ಕಂಥದ್ದು ಗೊತ್ತಿರಲಿ. ಮುಂದೆ ಕೂಡ ಮೆಕಾಲೆ ಪದ್ಧತಿಯನ್ನು ತೆಗೆದಾಕಿ, ಮೆಕಾಲೆ ಪದ್ಧತಿ ಹೋಯ್ತು ಬಿಡ್ರಿ, ಈಗಿಲ್ಲ. ಈಗ ಶಿಕ್ಷಣದಲ್ಲಿ ಬೇರೆ ಬೇರೆ ಕ್ರಾಂತಿ ಆಗಿದೆ, ಭಾರತೀಯ ಪರಂಪರೆನೇ ಬಂದಿದೆ ಈಗ. ಹಂಗೆ ನೋಡಿದ್ರೆ ಮೆಕಾಲೆ ಸಾರ್ವತ್ರಿಕ ಶಿಕ್ಷಣ ಬರಬೇಕು ಅಂತ ಹೇಳ್ದೆ ಅಷ್ಟೇ. ಇಂಗ್ಲೀಷ್ ಶಿಕ್ಷಣ ಯಾರಿಗೆ ಬೇಡ? ಇಂಗ್ಲೀಷ್ ಶಿಕ್ಷಣದಿಂದ ಆಗಿರ್ತಕ್ಕಂಥ ನಷ್ಟ ಏನು? ಈ ಇಂಗ್ಲೀಷ್ ಶಿಕ್ಷಣವನ್ನು ಪಡೆದುಕೊಂಡು ಅತಿ ಹೆಚ್ಚು ಅಧಿಕಾರವನ್ನು, ಅತಿ ಹೆಚ್ಚು ಸಂಪತ್ತನ್ನು, ಅತಿ ಹೆಚ್ಚು ಏನು ಅವಕಾಶಗಳನ್ನ ಬಳಸ್ಕೊಂಡವರೇ ಬ್ರಾಹ್ಮಣರು ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಅವ್ರು ಯಾರು ನಮ್ಮ ಮೆಕಾಲೆ ಶಿಕ್ಷಣ ಪದ್ಧತಿ ಬೇಡಪ್ಪ, ನಾವು ಗುಡಿಗಳಲ್ಲಿ ಬರೀ ಗಂಟೆ ಬರ್ಸ್ಕೊಂಡಿರ್ತೀವಿ ಅಥವಾ ಇನ್ನೆಲ್ಲ ಕೃಷಿ ಮಾಡ್ಕೊಂಡಿರ್ತೀವಿ ಅಂತೇನಿಲ್ಲೇ ಉಳ್ಕೊಂಡಿಲ್ಲ ಅವರು. ಇದನ್ನು ವಿರೋಧಿಸಿ ಅವ್ರು ನಾವು ಗುರುಕುಲದಲ್ಲೇ ಕಲ್ತ್ಕೋತೀವಿ ಅಂತ ಇರ್ಬೋದಾಗಿತ್ತು. ಅವ್ರನ್ನ ಯಾರು ಬೇಡ ಅಂತಿದ್ರು? ಗುರುಕುಲದಲ್ಲೇ ಕಲೀರಿ ಬ್ರಾಹ್ಮಣರು, ಬ್ರಾಹ್ಮಣ ಬಂಧುಗಳೇ, ನೀವು ಗುರುಕುಲದಲ್ಲೇ ಕಲೀರಿ, ಬಿಟ್ಬಿಡಿ ಮೆಕಾಲೆ ಪದ್ಧತಿಯನ್ನು, ನೀವು ಬಿಟ್ಟೇ ಬಿಡಿ, ತಿರಸ್ಕರಿಸ್ಬಿಡಿ ನೀವು, ನಾವು ನೋಡ್ಕೋತೀವಿ ಅದನ್ನು, ನಮಗೆ ಬಿಟ್ಬಿಡಿ ಅದನ್ನು. ನೀವು ಆ ಗುರುಕುಲದಲ್ಲೇ ಕಲ್ತ್ಕೊಂಡು ನಿಮ್ಮ ಧರ್ಮ, ನಿಮ್ಮ ಒಂದು ನೈತಿಕ ಶಿಕ್ಷಣವನ್ನೇ ಕಲ್ತ್ಕೊಂಡು ಅದನ್ನೇ ಬೋಧಿಸಿ ನಿಮ್ಮ ಜನಗಳಿಗೆ, ನಮಗೇನು ಬೋಧಿಸೋಕೆ ಬರಬೇಡಿ. ಭಾರತಕ್ಕೆ ಅದರದೇ ಆದಂಥ ಭಾರತೀಯ ಸಂಸ್ಕೃತಿ ಇದೆ. ಒಂದು ತಿಳ್ಕೊಳ್ಳಿ ದಯಮಾಡಿ ಎಲ್ಲ. ನಾನು ನಮ್ಮ ಸಹೋದರರಲ್ಲಿ, ಭಾರತೀಯ ಸಹೋದರರಲ್ಲಿ ಹೇಳೋದೇನಂತಂದರೆ, ಭಾರತೀಯ ಸಂಸ್ಕೃತಿನೇ ಬೇರೆ, ಬ್ರಾಹ್ಮಣರ ಸಂಸ್ಕೃತಿನೇ ಬೇರೆ. ಬ್ರಾಹ್ಮಣರ ಸಂಸ್ಕೃತಿಯನ್ನೇ ಹಿಂದೂ ಸಂಸ್ಕೃತಿ ಅಂತ ಅನ್ಕೋಬೇಡಿ ನೀವು. ಬ್ರಾಹ್ಮಣರ ಸಂಸ್ಕೃತಿಯೇ ಭಾರತ ಸಂಸ್ಕೃತಿ ಅಂತ ಅನ್ಕೋಬೇಡಿ. ಭಾರತಕ್ಕೆ ಒಂದು ಅದ್ಭುತವಾದಂಥ ಸಂಸ್ಕೃತಿ ಇದೆ, ಭಾರತಕ್ಕೆ ಅದರದೇ ಆದಂಥ ಮೌಲ್ಯ ಇದೆ. ಅದು ಬ್ರಾಹ್ಮಣರ ಮೌಲ್ಯ ಅಲ್ಲ. ಇದು ಹೆಂಗೆ ಅಂದರೆ ಕನ್ಫ್ಯೂಷನ್ ಮಾಡ್ತಾರೆ ಅವರು. ಅಂದರೆ ಭಾರತೀಯ ಸಂಸ್ಕೃತಿ ಅಂದರೆ ಅದು ಬ್ರಾಹ್ಮಣ ಸಂಸ್ಕೃತಿ. ಬ್ರಾಹ್ಮಣ ಸಂಸ್ಕೃತಿಯನ್ನು ಹೇರೋದಕ್ಕೋಸ್ಕರ ಅದಕ್ಕೆ ನಯವಾಗಿ ಅದನ್ನು ಭಾರತೀಯ ಸಂಸ್ಕೃತಿ ಅಂತ ಹೇಳ್ತಾ ಇದ್ದಾರೆ. ಗುರುಕುಲ ಪದ್ಧತಿ ಅಂತ ಹೇಳೋದ್ರ ಮುಖಾಂತರ ಎಲ್ರಿಗೂ ನಯವಾಗಿ ಈ ಒಂದು ಆಧುನಿಕ ಶಿಕ್ಷಣವನ್ನು ತಿರಸ್ಕಾರ ಮಾಡುವಂಥ ನಿಟ್ಟಿನಲ್ಲಿ ಅವ್ರಿಗೆ ಎತ್ಕತ್ತಾರೆ. ಅಂದರೆ ನಮ್ಮ ಕಣ್ಣನ್ನು ನಾವೇ ಚುಚ್ಕೋಬೇಕು ಅನ್ನೋ ಥರದಲ್ಲಿ ಬಹಳ ನಯವಾಗಿ ನಾಜೂಕಿನಿಂದ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳಿವರು. ಈಗ ನಾವೇ ಕೊಟ್ಟಂಥ ಓಟಲ್ಲಿ, ನಾವೇ ಕೊಟ್ಟಂಥ ಅಧಿಕಾರದಲ್ಲಿ ಕೂತು, ಅಧಿಕಾರದ ಸಿಂಹಾಸನದಲ್ಲಿ ಕೂತು ಈ ಪದ್ಧತಿ ಬೇಡ, ಸಾರ್ವತ್ರಿಕ ಶಿಕ್ಷಣ ಪದ್ಧತಿ ಬೇಡ ಅಂತ ಹೇಳುವಷ್ಟು ಅವರಿಗೆ ಅಧಿಕಾರ ಬಂದಿದೆ ಅಂದರೆ ನಾವೇ ಕೊಟ್ಟು ಓಟಲ್ಲಿ ಅದು. ಇಲ್ಲದೆ ಹೋಗಿದರೆ ಈ ಸಮುದಾಯಗಳಿಗೆ ರಾಜಕೀಯ ಹಕ್ಕುಗಳು ಸಿಗ್ತಿರಲಿಲ್ಲ, ಓಟು ಸಿಗ್ತಿರಲಿಲ್ಲ, ಅಥವಾ ಅಧಿಕಾರವೂ ಸಿಗ್ತಿರಲಿಲ್ಲ, ಶಿಕ್ಷಣದ ಬಾಗಿಲು ಕೂಡ ತೆರೀತಿರಲಿಲ್ಲ ಅನ್ನೋದು ಸ್ಪಷ್ಟ. 1935ರ ನಂತರವೇ ಎಲ್ರಿಗೂ ಶಿಕ್ಷಣ ನಮಗೆ ಸಿಕ್ಕಿರ್ತಕ್ಕಂಥದ್ದು, ಅದು ಸಂವಿಧಾನದ ಪ್ರತಿಫಲವಾಗಿ. ಇನ್ನು ಮುಂದುವರೆದು 1950ರ ಸಂವಿಧಾನ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂಥ ಬಹುದೊಡ್ಡ ಚಿಂತಕರಿಂದಾಗಿ ಅದು ಎಲ್ಲರಿಗೂ ಕಡ್ಡಾಯ ಶಿಕ್ಷಣವಾಗಿ ಮಹಿಳೆಯರಿಗೆ ವಿಮೋಚನೆಯನ್ನು ತಂದುಕೊಟ್ಟಿದೆ, ಆದಿವಾಸಿಗಳಿಗೆ ವಿಮೋಚನೆಯನ್ನು ತಂದುಕೊಟ್ಟಿದೆ. ಈ ದೇಶದ ಬಹುಸಂಖ್ಯಾತ ಹೆಚ್ಚು ಕಡಿಮೆ 95% ಜನರ ವಿಮೋಚನೆಗೆ ಕಾರಣ ಆದಂಥದ್ದು ಸಂವಿಧಾನ. ಈ ಸಂವಿಧಾನಕ್ಕೆ ಕಾರಣ ಅಂತದ್ದು 1935ರ ಭಾರತ ಸರ್ಕಾರದ ಕಾಯ್ದೆ. ಇದಕ್ಕೆ ಕಾರಣವಾದಂಥದ್ದು ಬ್ರಿಟಿಷರ ಆಲೋಚನೆ. ಇದಕ್ಕೆ ಕಾರಣ ಅಂತದ್ದು ಆದಂಥದ್ದು ಮೆಕಾಲೆ ಶಿಕ್ಷಣ ಪದ್ಧತಿ. ಸೊ ಇದು ಒಂದಕ್ಕೊಂದಕ್ಕೊಂದು ಕನೆಕ್ಟ್ ಆಗಿ ಇವತ್ತು ಶೂದ್ರರನ್ನು, ಅತಿಶೂದ್ರರನ್ನು ಅಧಿಕಾರಕ್ಕೋಸ್ಕರ ಬೇಡುವಂಥ ಸ್ಥಿತಿಗೆ ಬ್ರಾಹ್ಮಣರು ಬಂದು ನಿಂತಿದ್ದಾರೆ, ಅವ್ರ ಪಕ್ಷ ಬಂದು ನಿಂತಿದೆ. ಆ ಕಾರಣಕ್ಕೋಸ್ಕರ ಆ ಸಂಘದ ಚಟುವಟಿಕೆ ಹೆಸರಲ್ಲಿ ಅವರು ಎಲ್ಲವನ್ನ ಏನೇನು ಅಧಿಕಾರವನ್ನು ಕೊಡ ಮಾಡಲ್ಪಡ್ತೋ ನಮಗೆ ಯಾವುದ್ಯಾವುದು ನಮ್ಮ ಸಮಾನತೆ ಕಡೆ ಕರ್ಕೊ ಹೋಗ್ತಾವೋ, ಸಂವಿಧಾನ ಅವ್ರಿಗೆ ಬೇಡ, ಮೆಕಾಲೆ ಶಿಕ್ಷಣ ಪದ್ಧತಿ ಬೇಡ ಅಂತಾರಲ್ವ, ಹಂಗೇನೆ ಸಂವಿಧಾನ ಬೇಡ. ಯಾಕೆಂದ್ರೆ ಅದು ಅಂಬೇಡ್ಕರ್ ಬರೆದಿದ್ದಾರೆ, ಯಾಕೆಂದ್ರೆ ಅದು ಸಮಾನತೆಯನ್ನು ಸಾರುತ್ತೆ, ಯಾಕೆಂದರೆ ಎಲ್ರಿಗೂ ಅದು ಸಮಾನ ಅವಕಾಶಗಳನ್ನ ಘೋಷಣೆ ಮಾಡುತ್ತೆ ಅಂತ. ನೋಡಿ ಹೆಂಗಿದೆ ಇವರ ಲಾಜಿಕ್ಗಳನ್ನ ಅರ್ಥ ಮಾಡ್ಕೋಬೇಕು ಅಂತಂದರೆ ಇವೆಲ್ಲವೂ ಪಟ್ಟಭದ್ರ ಆಲೋಚನೆಗಳು, ತಮ್ಮ ಅನುಕೂಲಕ್ಕೋಸ್ಕರ ಮಾಡ್ತಕ್ಕಂಥಂದ್ರೆ ಕೇವಲ 3% ಇರ್ತಕ್ಕಂಥ ಬ್ರಾಹ್ಮಣರು ತಮ್ಮ ಆಲೋಚನೆಗೆ ತಮ್ಮ ಅನುಕೂಲಕ್ಕೆ ಬೇಕಾದಂಥ ಎಲ್ಲ ಲಾಗಳನ್ನು ನಮ್ಮ ಮುಖಾಂತರ ಹೇಳಿಸ್ತಾರೆ. ಬಹಳ ನಾಜೂಕಾಗಿ ನಯವಾಗಿ ಹೇಳಿಸ್ತಾ ಮತ್ತೊಮ್ಮೆ ಮನುಸ್ಮೃತಿಯನ್ನು ತರುವ ಹುನ್ನಾರ ಅಷ್ಟೇ ಇದು. ಇದನ್ನು ಮೋದಿಯವ್ರ ಬಾಯಲ್ಲಿ ಈಗ ಅಧಿಕಾರದ ಮುಖಾಂತರ ಹೇಳಿಸಿದ್ದಾರೆ ಅಷ್ಟೇ. ಇದು ಮುಂದೆ ಮುಂದೆ ಹೀಗೆ ಹೋಗ್ತಾ ಹೋಗುತ್ತೆ. ನಾವು ಎಲ್ಲಿ ತನಕ ಸ್ವಯಂ ಆಲೋಚನೆ ಮಾಡಿ ನಾವು ತೀರ್ಮಾನ ತಗೊಳ್ಳಲ್ವೋ ಅಲ್ಲಿ ತನಕ ಇವರ ಊದುವ ಶಂಖಗಳಿಗೆ ನಾವು ಬಲಿಯಾಯ್ತಾ ಹೋಗ್ತಿರ್ತೀವಿ. ಅಥವಾ ನಮ್ಮ ಜನರು ಅವ್ರ ಶಂಖಗಳು ಇವ್ರು ತಗೊಂಡು ಗಟ್ಟಿ ಧ್ವನಿಗೆ ಊದಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಎಚ್ಚರಿಕೆಯಿಂದಿರಿ. ಮೆಕಾಲೆ ಶಿಕ್ಷಣ ಪದ್ಧತಿ ಬಿಡಿ, ಅದು ಬೇರೆ ಪ್ರಶ್ನೆ. ಆದರೆ ಗುರುಕುಲ ಪದ್ಧತಿ ನಿಮ್ಮ ಮರಣ ಶಾಸನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ಗುರುಕುಲ ಪದ್ಧತಿಯಲ್ಲಿ ಭಾರತದ ಬಹುಸಂಖ್ಯಾತರಿಗೆ ಯಾವುದೇ ವಿಧವಾದ ಸ್ಥಾನಮಾನಗಳಿರಲ್ಲ. ಅಕ್ಷರದ ಮತ್ತೆ ತಮ್ಮ ಸ್ವಾತಂತ್ರ್ಯವನ್ನು ಕಳ್ಕೋಬೇಕಾಗುತ್ತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಳ್ಕೋಬೇಕಾಗುತ್ತೆ, ಮಹಿಳೆಯರು ಮತ್ತೆ ಅಡುಗೆ ಮನೆ ಸೇರಬೇಕಾಗುತ್ತೆ, ಮಹಿಳೆ ಮತ್ತು ಪುರುಷರ ನಡುವೆ ಡಿಸ್ಪ್ಯಾರಿಟಿಗಳು ಬರ್ತವೆ, ಎಲ್ಲ ಜಾತಿ ಜಾತಿಗಳ ನಡುವೆ ಮತ್ತೊಮ್ಮೆ ಏಣಿ ಶ್ರೇಣಿ ವ್ಯವಸ್ಥೆಯನ್ನು ತರುವ ಹುನ್ನಾರದ ಭಾಗವಾಗಿ ಮೆಕಾಲೆ ಶಿಕ್ಷಣ ಪದ್ಧತಿ ವಿರೋಧಿಸೋದು, ಸಂವಿಧಾನವನ್ನು ವಿರೋಧಿಸುವಂಥ ಈ ಕೆಲಸಗಳನ್ನು ಇವರು ಮಾಡ್ತಾಯಿದ್ದಾರೆ. ಇದಕ್ಕೆ ನಾವು ಬೆಂಬಲ ಕೊಡಬಾರ್ದು. ಇದು ನಮ್ಮ ಮರಣ ಶಾಸನವಾಗುತ್ತೆ ಅಂತಕ್ಕಂಥದ್ದು ಭಾರತದ ಬಹುಜನರಲ್ಲಿ ಯಾವಾಗಲೂ ಎಚ್ಚರಿಕೆ ಗಂಟೆಯಾಗಿರಲಿ. ಇಷ್ಟನ್ನು ಹೇಳ್ತಾ ಇವತ್ತು ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.